Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ತುಂಬ ದಿನ ಬ್ರೇಕ್ ತೊಗೊಂಡು ಇವಾಗ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ರೀಸನ್ ಬಂದುಬಿಟ್ಟು ಗೃಹ ಪ್ರವೇಶ ಆದಮೇಲೆ ನಮ್ಮ ಮನೆ ಸಡನ್ನಾಗಿ ಶಿಫ್ಟ್ ಮಾಡಬೇಕಾಗಿತ್ತು. ಹಾಗಾಗಿ ಒಂದು ಸ್ವಲ್ಪ ಬ್ರೇಕ್ ತೊಗೊಂಡೆ. ಮತ್ತು ಅಲ್ಲಿಂದ ಇಲ್ಲಿಗೆ ಬಂದಮೇಲೆ ಒಂದು ಸ್ವಲ್ಪ ಕೆಲಸಗಳೆಲ್ಲ ಇದ್ದೇ ಇರ್ತವೆ, ಅದನ್ನೆಲ್ಲ ನೋಡ್ಕೋಬೇಕಾಗಿತ್ತು. ಮತ್ತು ಇಲ್ಲಿ ನಡಿಬೇಕಾಗಿರೋ ಕೆಲಸಗಳು ಎಷ್ಟೋ ಪೆಂಡಿಂಗ್ ಇತ್ತು. ಹಾಗಾಗಿ ನಾನು ಅದನ್ನು ನೋಡಿಕೊಂಡು ಮನೆ ಎಲ್ಲ ಅರೇಂಜ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಆಯಿತು. ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ವ್ಲಾಗ್ನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನೀವು ಕೂಡ ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವಾಗ ನಾನು ಏನು ವ್ಲಾಗ್ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಇದು ಬಂದುಬಿಟ್ಟು ಗೃಹ ಪ್ರವೇಶ ಆಗೋದಕ್ಕೆ ಒಂದು 3 ಡೇಸ್ ಮುಂಚೆ ಅಂತ ಹೇಳ್ಬೋದು. ಸೊ ಇನ್ನೂ ಇಂಟೀರಿಯರ್ ವರ್ಕೆಲ್ಲ ನಡೀತಾ ಇತ್ತು, ಅದೆಲ್ಲ ಕಂಪ್ಲೀಟ್ ಮಾಡಿಕೊಂಡು ಇವತ್ತು ಅವರು ಹೊರಡ್ತಾ ಇದ್ದಾರೆ. ಆಲ್ಮೋಸ್ಟ್ 1 ಮಂತ್ ಅಂತ ಅಂದ್ಕೊಳ್ತೀನಿ. ಎಲ್ಲರೊಟ್ಟಿಗೆ ಚೆನ್ನಾಗಿದ್ದು ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಇವತ್ತು ಫೈನಲಿ ಅವ್ರ ಕೆಲಸ ಎಲ್ಲ ಮುಗಿಸ್ಕೊಂಡು ಅವರು ಹೊರಡ್ತಾ ಇದ್ದಾರೆ ಅಂದಾಗ ಸ್ವಲ್ಪ ಬೇಜಾರಂತೂ ಆಗೇ ಆಗುತ್ತೆ. ಸೊ ಸೇಮ್ ಫೀಲಿಂಗ್ ಅವ್ರಿಗೆ ಕೂಡ ಇತ್ತು. ತುಂಬ ಫ್ರೆಂಡ್ಲಿಯಾಗಿದ್ದರು ಎಲ್ಲರೂ ಕೂಡ, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ಏನು ಕೆಲಸ ನಡೀತಾ ಇದೆ ಗ್ರೌಂಡ್ ಫ್ಲೋರಲ್ಲಿ ಅಂತ ಅಂದರೆ ಒಂದು ಸ್ವಲ್ಪ ಟೈಲ್ಸ್ ಕೆಲಸ ಕೂಡ ಎಲ್ಲ ಬಾಕಿ ಇತ್ತು, ಅದನ್ನೆಲ್ಲ ಕೂಡ ಮಾಡ್ಕೊಳ್ತಾ ಇದ್ದಾರೆ. ನಮಗೆ ಒಂದು ಸ್ವಲ್ಪ ಗ್ರಾನೈಟ್ ಅವ್ರದ್ದು ಟೈಲ್ಸ್ ಅವ್ರದ್ದೇ ಕೆಲಸ ಲೇಟ್ ಆಗಿದ್ದು ಅಂತ ಅಂದರೆ ಅವ್ರ ಕೆಲಸಗಳು ಸ್ವಲ್ಪ ಬೇಗ ಮುಗಿದ್ಬಿಟ್ಟಿದ್ದಿದ್ರೆ ನಮಗೆ ಯಾವುದು ಕೂಡ ತಲೆನೋವೇ ಇರ್ತಾ ಇರಲಿಲ್ಲ. ಆರಾಮಾಗಿ ನಮ್ಮ ಮನೆ ಕೆಲಸ ಎಲ್ಲ ಬೇಗ ಬೇಗನೆ ಮುಗ್ದೋಗ್ಬಿಡ್ತಾಯಿತ್ತು. ಬಟ್ ಅವರು ಒಂದು ಸ್ವಲ್ಪ ಲೇಟ್ ಮಾಡಿದ್ದಕ್ಕೆ ಪ್ರತಿಯೊಂದು ಕೂಡ ಲೇಟ್ ಆಯಿತು. ಇನ್ನೂ ಕೂಡ ಪೇಂಟಿಂಗ್ ಬಾಕಿ ಇದೆ, ಮತ್ತು ಇಲ್ಲಿ ನೋಡ್ಬೋದು ಪಾಲಿಶಿಂಗ್ ಕೂಡ ಬಾಕಿ ಇದೆ. ನನಗೆ ನಿಜವಾಗ್ಲೂ ಎಲ್ಲ ಕೆಲಸಗಳು ಯಾವಾಗ ಕಂಪ್ಲೀಟ್ ಆಗೋಗ್ಬಿಡುತ್ತೆ ಅನ್ನೋ ಥರ ಅನ್ನಿಸ್ತಾ ಇತ್ತು. ಇನ್ನೂ ರೈಲಿಂಗ್ಸ್ ಕೆಲಸ ಎಲ್ಲ ಬಾಕಿ ಇದೆ, ಅದೆಲ್ಲ ಕೂಡ ಕಂಪ್ಲೀಟ್ ಆಗಬೇಕು. ನಮಗೆ ಗೃಹಪ್ರವೇಶಕ್ಕೆ ಜಾಸ್ತಿ ಟೈಮ್ ಕೂಡ ಇರಲಿಲ್ಲ, ಹಾಗಾಗಿ ನಾವೇ ಸ್ವಲ್ಪ ಅರ್ಜೆಂಟ್ ಮಾಡ್ತಾ ಇದ್ವಿ, ಒಂದು ಸ್ವಲ್ಪ ಬೇಗ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ನಮ್ಮ ಟೈಲ್ಸ್ ಅವ್ರು ಏನಾದ್ರು ಬೇಗ ಬೇಗ ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟಿದ್ದಿದ್ರೆ ಇದೆಲ್ಲ ಯಾವುದೂ ತಲೆನೋವು ಇರ್ತಾ ಇರಲಿಲ್ಲ. ಸೊ ಅವ್ರು ಒಂದು ಸ್ವಲ್ಪ ಲೇಟ್ ಮಾಡಿದ್ದಕ್ಕೆ ಪ್ರತಿ ಒಂದು ಕೆಲಸಗಳು ಕೂಡ ಲೇಟ್ ಆಗೋಯ್ತು. ಸೊ ಇವತ್ತು ಇಂಟೀರಿಯರ್ ಅವ್ರದ್ದೆಲ್ಲ ಆಲ್ಮೋಸ್ಟ್ ಆಲ್ ಕಂಪ್ಲೀಟ್ ಆಗಿದೆ. ಇನ್ನೂ ಸಣ್ಣ ಪುಟ್ಟ ಅಲೈನ್ಮೆಂಟ್ಸ್ ಎಲ್ಲ ಬಾಕಿ ಇದೆ, ಅದೆಲ್ಲ ಬಂದುಬಿಟ್ಟು ನಮ್ಮ ಗೃಹಪ್ರವೇಶ ಆದಮೇಲೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅದೆಲ್ಲ ಓಕೆ ಫೈನ್, ಲೇಟರ್ ಆನ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಏಕೆಂದರೆ ನಾವು ಮತ್ತೆ ಅರ್ಜೆಂಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಪ್ರತಿಯೊಂದು ಕೂಡ ಲೇಟ್ ಆಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು, ಸರಿ ಇವಾಗ ಸದ್ಯಕ್ಕೆ ಏನೆಲ್ಲ ಆಗಿದೆ ಅದೆಲ್ಲ ಓಕೆ, ಆಮೇಲೆ ಗೃಹಪ್ರವೇಶ ಆದಮೇಲೆ ಅಲೈನ್ಮೆಂಟ್ ಎಲ್ಲ ಏನು ಬಾಕಿ ಇದೆ ಅದನ್ನೆಲ್ಲ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಸೊ ಇಲ್ಲಿ ಇವಾಗೆಲ್ಲ ಕೆಲಸಗಳು ಕೂಡ ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಕೆಲಸ ಎಲ್ಲ ಏನಿತ್ತು ಅದೆಲ್ಲ ಕೂಡ ಕಂಪ್ಲೀಟ್ ಆಗಿದೆ. ಇಂಟೀರಿಯರ್ ಅವರು ಕೂಡ ಎಲ್ಲರೂ ಹೊರಡ್ತಾ ಇದ್ರು. ನನಗೆ ಒಂದು ಸ್ವಲ್ಪ ಬೇಜಾರಾಯಿತು. ಏನಕ್ಕೆ ಅಂತ ಅಂದರೆ ಒಂದು ಮೇಯ್ನ್ ರೀಸನ್ ಬಂದುಬಿಟ್ಟು ನಾವು ಏನೇ ಹೇಳಿದ್ರು ಕೂಡ ನಮ್ಮ ಮನೆ ಇಂಟೀರಿಯರ್ ವಿಷಯದಲ್ಲಿ ಅವ್ರು ಅದನ್ನು ನೀಟಾಗಿ ಅರ್ಥ ಮಾಡಿಕೊಂಡು ನಮ್ಮ ಮನೇನ ಇನ್ನೂ ಚೆನ್ನಾಗಿ ಕಾಣಿಸೋ ಥರ ಮಾಡ್ಕೊಂಡು ಕೊಟ್ಟಿರೋರು ಇವರೆಲ್ಲರೂ. ಸೊ ಆವಾಗ ನನಗೊಂದು ಸ್ವಲ್ಪ ಜಾಸ್ತಿ ಚೆನ್ನಾಗಿ ಬಾಂಡಿಂಗ್ ಅನಿಸ್ತು.
ಅಂದರೆ ಒಬ್ರಿಗಿಂತ ಒಬ್ಬರು ಯಾರೂ ಕಡಿಮೆ ಇಲ್ಲ ಕೆಲಸ ಮಾಡೋದ್ರಲ್ಲಿ. ತುಂಬ ಚೆನ್ನಾಗಿ ಕೆಲಸಗಳನ್ನ ಮಾಡಿಕೊಡ್ತಾರೆ. ನಾವು ಯಾವ ರೀತಿ ಅವ್ರಿಗೆ ಕೇಳ್ತೀವಿ ಅಲ್ಲ, ಅದೇ ರೀತಿಯಾಗಿಯೇ ಕೆಲಸನ ಕಂಪ್ಲೀಟ್ ಮಾಡಿ ಕೊಡ್ತಾರೆ. ಮತ್ತು ನಮ್ಮ ಮನೆ ಇಷ್ಟು ಚೆನ್ನಾಗಿ ಕಾಣೋದಕ್ಕೆ ಅವರು ಅವ್ರ ಮನೆ ಅಂತ ಅಂದ್ಕೊಂಡು ಕೆಲಸಗಳನ್ನ ಮಾಡಿದ್ದಾರೆ. ಸೊ ಅದು ಒಂದು ನನಗೆ ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಪ್ರತಿಯೊಂದೂ ಕೂಡ ಅಷ್ಟೇ ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಟಚ್ ವುಡ್ ಎಲ್ಲನೂ ಕೂಡ ಹೀಗೆ ಚೆನ್ನಾಗಿರಲಿ. ಸೊ ನಮ್ಮ ಇಂಟೀರಿಯರ್ ಡಿಸೈನರ್ ಏನಿದ್ದಾರೆ, ಫೈನಲಿ ಅವರು ಅವ್ರ ಫೈಲ್ನ ನನಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟು ನಿಮ್ಮ ಡ್ರೀಮ್ ಹೋಮ್ ಕಂಪ್ಲೀಟ್ ಆಗಿದೆ ಮೇಡಮ್ ಅಂತ ಹೇಳಿ ಕೊಟ್ಟರು. ಅದನ್ನು ನಿಜವಾಗ್ಲೂ ಒಂಥರ ಕಣ್ಣಲ್ಲಿ ನೀರು ತುಂಬಿಕೊಳ್ತು ಅಂತಲೇ ಹೇಳ್ಬೋದು.
ಫೈನಲಿ ಹ್ಯಾಂಡ್ ಓವರ್ ಮಾಡ್ತಾರದ.
ಡ್ರೀಮ್ ಹೋಮ್ ಕಂಪ್ಲೀಟ್ ಆಯ್ತು.
Thank you so much.
ನನಗೆ ಎಸ್ಪೆಷಲಿ ನಮ್ಮನೆ ಇದೇ ರೀತಿಯಾಗೇ ಬರಬೇಕು ಅನ್ನೋ ತುಂಬ ಆಸೆ ಇತ್ತು. ನಾನು ಯಾವುದೇ ಪ್ಲ್ಯಾನ್ಸ್ನ ಅವರಿಗೆ ತೋರಿಸಿದ್ರು ಕೂಡ ಯಾವ್ದು ಚೆನ್ನಾಗಿರುತ್ತೆ, ಯಾವುದನ್ನು ಇಂಪ್ಲಿಮೆಂಟ್ ಮಾಡ್ಕೊಳ್ಬೋದು, ಮತ್ತು ಯಾವ ರೀತಿ ಇಂಪ್ಲಿಮೆಂಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅನ್ನೋದನ್ನು ಡೀಟೇಲಾಗಿ ನನಗೆ ತಿಳಿಸ್ಕೊಟ್ಬಿಟ್ಟು ಅವರು ಕೆಲಸಗಳನ್ನ ಮಾಡ್ತಾಯಿದ್ರು.
ಬರ್ತೀನಿ. ಡ್ರೀಮ್ ಹೋಮ್ ಸರ್ ಬರಲ್ಲ.
ಎಲ್ಲೂ ಕೂಡ ಏನೂ ಒಂದು ಮಿಸ್ಟೇಕ್ಸ್ ಇಲ್ಲ ಅಂತಲೇ ಹೇಳ್ಬೋದು. ನಾನಂತೂ ಒಂದು 10 ಜನಕ್ಕೆ ರೆಕಮೆಂಡ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ಮೇಯ್ನಾಗಿ ನಮ್ಮ ಮನೆ ಅನ್ನೋದು ಒಂದು ಡ್ರೀಮ್ ಅಂತಲೇ ಹೇಳ್ಬೋದು. ಯಾರಿಗಾದರೂ ಅಷ್ಟೇ ಒಂದೊಂದು ರೂಪಾಯಿಯೂ ಕೂಡ ತುಂಬ ಕಷ್ಟಪಟ್ಟು ದುಡಿದು ಒಂದು ಮನೆ ಅಂತ ಮಾಡ್ತಾರೆ. ಸೊ ಆ ಒಂದು ಮನೆ ಅಂದ ಹೆಚ್ಚಿಸೋದಕ್ಕೆ ಇಂಟೀರಿಯರ್ ಮೇನ್ ಅಂತ ಹೇಳ್ಬೋದು. ಸೊ ನನಗೆ ಕೂಡ ಅಷ್ಟೇ ನಮ್ಮನೆ ಇಂಟೀರಿಯರ್ ತುಂಬ ಚೆನ್ನಾಗಿ ಮಾಡಿಸ್ಕೊಳ್ಬೇಕು, ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದು ನಂಗೆ ತುಂಬ ಆಸೆ ಇತ್ತು. ಏಕೆಂತಂದರೆ ನಾನು ಮುಂಚೆಯಿಂದನೂ ನಿಮ್ಮ ಹತ್ರ ನಾನು ಆಲ್ಮೋಸ್ಟ್ ಶೇರ್ ಮಾಡ್ಕೊಳ್ತಾ ಇದ್ದೆ. ನನಗಿದೊಂಥರ ಡ್ರೀಮ್ ಕಮ್ ಟ್ರೂ ಥರ, ಈ ಮನೆ ನನಗೆ ಒಂಥರ ಪ್ರಪಂಚ ಇದ್ದಂಗೆ. ನಾನು ಇದನ್ನು ತುಂಬ ಚೆನ್ನಾಗಿ ಅಲಂಕಾರ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ತುಂಬ ಸರಿ ಶೇರ್ ಮಾಡ್ಕೊಳ್ತಾ ಇದ್ದೆ. ಸೊ ಅದಕ್ಕೆ ನನಗೆ ಸಾಥ್ ಕೊಟ್ಟಿದ್ದು ನಮ್ಮ ಇಂಟೀರಿಯರ್ ಡಿಸೈನರ್ಸು. ನಾವು ಪೇ ಮಾಡಿರ್ತೀವಿ, ಅದೆಲ್ಲ ಸೆಕೆಂಡ್ರಿ, ಬಟ್ ಅವ್ರು ನಮ್ಮ ಐಡಿಯಾಸ್ನ ಅರ್ಥ ಮಾಡಿಕೊಂಡು ನಮ್ಮ ಪ್ರಕಾರ ಅವರು ಕೆಲಸಗಳನ್ನ ಮಾಡಿಕೊಟ್ಟಾಗ ಅದರಲ್ಲಿ ಆಗೋ ಖುಷಿನೇ ಬೇರೆ. ಸೊ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ನಮ್ಮ ಮನೆ ಇಂಟೀರಿಯರ್ಸ್ ಎಲ್ಲನೂ ಕೂಡ. ಒಂದ್ಸಲಿ ನಮ್ಮ ಮನೆ ಎಲ್ಲ ಸೆಟಪ್ ಆದಮೇಲೆ ನಾನು ಹೋಮ್ ಟೂರ್ ಕೂಡ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. I hope ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಒಂದು ಅಫೋರ್ಡಬಲ್ ರೇಂಜಲ್ಲೇ ನಮಗೆ ನಮ್ಮ ಮನೆ ಇಂಟೀರಿಯರ್ನ ಮಾಡಿ ಕೊಟ್ಟಿದ್ದಾರೆ. ಫಸ್ಟ್ ಆಫ್ ಆಲ್ ನಾನು ನಮ್ಮ ಟೀಮ್ ಏನಿದ್ದಾರೆ ಇಂಟೀರಿಯರ್ ಟೀಮ್ ನನಗೆ ತುಂಬ ಇಷ್ಟ ಆಯಿತು. ಅವ್ರ ವರ್ಕ್ ನನಗೆ ತುಂಬ ಇಷ್ಟ ಆಯಿತು. ಸೊ ಅವರಿಂದನೇ ನಮ್ಮ ಮನೆ ಇಷ್ಟು ಚೆನ್ನಾಗಿ ಕಾಣೋದಕ್ಕೆ ಹೆಲ್ಪ್ ಆಯಿತು ಅಂತ ಹೇಳ್ಬೋದು. Thank you so much Bindu Kumar ಅವರೇ, ಆ್ಯಂಡ್ thank you team. ನಂಗೆ ತುಂಬ ಇಷ್ಟ ಆಯಿತು ನಮ್ಮ ಮನೆ. ಗೃಹ ಪ್ರವೇಶಕ್ಕೆ ಜಾಸ್ತಿ ಟೈಮ್ ಕೂಡ ಇಲ್ಲ. ನಮ್ಮ ಮನೆ ಪಕ್ಕದಲ್ಲಿ ಒಂದು ಖಾಲಿ ಸೈಟ್ ಇದೆ. ಸೊ ಅವ್ರ ಹತ್ರ ನಾವು ಪರ್ಮಿಷನ್ನ ಕೇಳಿದ್ವಿ. ಏನಕ್ಕೆ ಅಂತಂದರೆ ನಮ್ಮನೆ ರೋಡ್ ಒಂದು ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಅಲ್ಲಿ ನಮಗೆ ಹೆಲ್ಪ್ ಆಗ್ಬೋದು ಊಟಕ್ಕೆಲ್ಲ ಅರೇಂಜ್ ಮಾಡ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಪರ್ಮಿಷನ್ ಕೇಳಿದ್ವಿ. ಅವರು ಕೂಡ ಓಕೆ ಫೈನ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಸ್ವಲ್ಪ ಸೈಟೆಲ್ಲ ಕ್ಲೀನ್ ಮಾಡಿಸ್ಬೇಕಾಗಿತ್ತು, ಹಾಗಾಗಿ ಆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಇಲ್ಲಿ ನೇಲ್ ಆರ್ಟ್ ಮಾಡಿಸ್ಕೊಳ್ಳೋಣ ಅಂತ ಬಂದೆ. ಸಹನಾ ಅಂತ ಅಂದ್ಬಿಟ್ಟು Pretty nail gallery ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ ಅವ್ರದ್ದು. ನಾನು ಕೂಡ ಸುಮಾರು ದಿನದಿಂದ ನೋಡ್ತಾ ಇದ್ದೆ, ಬಟ್ ನಾನು ಯಾವತ್ತೂ ಕೂಡ ನೇಲ್ ಆರ್ಟ್ ಮಾಡಿಸ್ಕೊಂಡೇ ಇಲ್ಲ. ಇದೇ ಫಾರ್ the first time ಅಂತ ಹೇಳ್ಬೋದು. ಪರ್ಸ್ನಲಿ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು.
ಸೊ ನನಗಂತೂ ಒಂದು ಕನಸಿತ್ತು ಅಂತಲೇ ಹೇಳ್ಬೋದು. ಲೈಕ್ ನಾನು ನಮ್ಮ ಮನೆಗೆ ಇದೇ ರೀತಿಯಾಗೇ ರೆಡಿ ಮಾಡಬೇಕು, ಮತ್ತು ನಾನು ಹೀಗೆ ರೆಡಿ ಆಗಬೇಕು, ಮತ್ತು ನನ್ನ ಫ್ಯಾಮಿಲಿ ಇದೇ ಥರನೇ ಆ ಒಂದು ಫೋಟೋ ಫ್ರೇಮಲ್ಲಿ ಬರಬೇಕು ಅನ್ನೋದು ನಂಗೆ ತುಂಬ ಅಂದರೆ ತುಂಬ ಆಸೆ ಇತ್ತು. ಸೊ ಎಲ್ಲನೂ ಆಗುತ್ತೋ ಇಲ್ವೋ ಗೊತ್ತಿಲ್ಲ ನನಗೆ, ಬಟ್ ಮಿನಿಮಲ್ ಆಗಿ ನಮ್ಮ ಕಡೆಯಿಂದ ಏನು ಮಾಡ್ಬೋದು ಅದನ್ನಾದರೂ ಅಟ್ಲೀಸ್ಟ್ ಮಾಡೋಣ ಅನ್ನೋದಕ್ಕೋಸ್ಕರ ಅಷ್ಟೇ. ನಾನು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ನಾನು ನೇಲ್ ಆರ್ಟ್ ಮಾಡಿಸ್ಕೊಳ್ಬೇಕು ಅಂತ, because ಇವಾಗಂತೂ ಇದೆಲ್ಲ ಟ್ರೆಂಡ್ ಅಂತಲೇ ಹೇಳ್ಬೋದು. ಸೊ ನನಗೂ ಕೂಡ ಇದೊಂದು ಆಸೆ ಇತ್ತು. ಮತ್ತು ನೇಲ್ ಆರ್ಟ್ ಏನು ಮಾಡ್ತಾ ಇದ್ದಾರೆ ಅಲ್ಲ ಸಹನಾ ಅಂತ ಅಂದ್ಬಿಟ್ಟು, ಅವ್ರ ಮನೆ ನಮ್ಮ ಮನೆಗೆ ಒಂದು ಸ್ವಲ್ಪ ನಿಯರೇ ಇದ್ದಿದ್ದರಿಂದ ನಾನು ಡೈರೆಕ್ಟಾಗಿ ಅವ್ರ ಮನೆಗೇ ಹೋದೆ. ಅಲ್ಲಿ ಹೋಗಿ ನಾನು ಏನು ನನಗೆ ನೇಲ್ ಆರ್ಟ್ ಬೇಕು ಅದನ್ನು ಮಾಡಿಸ್ಕೊಂಡು ಬಂದೆ. ನನಗಂತೂ ಪರ್ಸ್ನಲಿ ಅವ್ರ ಸರ್ವಿಸ್ ತುಂಬಾ ಇಷ್ಟ ಆಯಿತು. ಸೊ ನೀವು ಕೂಡ ಏನಾದರೂ ನೇಲ್ ಆರ್ಟ್ ಮಾಡಿಸ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಹೋಮ್ ಸರ್ವಿಸ್ ಕೂಡ ಅವೈಲಬಲ್ ಇದೆ. ಸೊ ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು ನನ್ನ ನೇಲ್ಸ್. ಸೊ ನೀವು ಕೂಡ ಹೇಳಿ ಯಾವ ರೀತಿ ಬಂದಿದೆ ಏನು ಅಂತ ಅಂದ್ಬಿಟ್ಟು. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಮೇಯ್ನಾಗಿ ನಾವು ಮನೆಯಲ್ಲಿ ಪೂಜೆ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಮುಟ್ತಾ ಇರ್ತೀವಿ. ಲೈಟ್ ಕಲರ್ಸ್ ಮಾಡಿಸ್ಕೊಂಡ್ರೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಮೆರೂನ್ ಕಲರ್ ಮಾಡಿಸ್ಕೊಂಡಿದ್ದೀನಿ. ಸೊ ನನಗಂತೂ ತುಂಬ ಇಷ್ಟ ಆಯಿತು. Pretty nail gallery ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ನಾನು ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಕೂಡ ಏನಾದರೂ ನೇಲ್ ಆರ್ಟ್ ಮಾಡಿಸ್ಕೊಳ್ಬೇಕು ಅಂತ ಅಂದರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಹೋಮ್ ಸರ್ವಿಸ್ ಕೂಡ ತೊಗೊಳ್ಬೋದು. ನನಗಂತೂ ನನ್ನ ನೇಲ್ ಆರ್ಟ್ ತುಂಬಾ ಇಷ್ಟ ಆಯಿತು. Thank you so much Sahana. So ಇವಾಗ ಬಿಲ್ಡಿಂಗ್ ಹತ್ರ ಬಂದಮೇಲೆ ಏನೆಲ್ಲ ಕೆಲಸ ನಡೀತಾ ಇದೆ ಅನ್ನೋದನ್ನು ಹಾಗೆ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ರೈಲಿಂಗ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಸೊ ನಾವಿಲ್ಲಿ ಟಫನ್ ಗ್ಲಾಸ್ ಹೇಳಿದ್ರಿಂದ ಅದೆಲ್ಲ ಟಫನ್ ಗ್ಲಾಸ್ ಫಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಮತ್ತು ಚಿಮ್ನಿ ಕೂಡ ನಾವು ಬುಕ್ ಮಾಡಿಬಿಟ್ಟಿದ್ವಿ ಆನ್ಲೈನಲ್ಲೇ. ಸೊ ಅದು ಕೂಡ ರಿಸೀವ್ ಆಗಿತ್ತು. ಮತ್ತು ಇನ್ಸ್ಟಾಲೇಷನ್ಗೆ ಅಂತ ಅಂದ್ಬಿಟ್ಟು ಕಂಪ್ನಿ ಕಡೆಯಿಂದನೇ ಕಳ್ಸ್ಕೊಂಡು ಕೊಡ್ತಾರೆ. ಸೊ ಯಾವ ರೀತಿ ನಾವು ಇನ್ಸ್ಟಾಲ್ ಮಾಡಿದಾದಮೇಲೆ ಯೂಸ್ ಮಾಡಬೇಕು ಮತ್ತು ಯಾವಾಗ ಸರ್ವೀಸ್ ಎಲ್ಲ ಮಾಡಬೇಕು ಅನ್ನೋದನ್ನೆಲ್ಲ ನಮಗೆ ತಿಳಿಸ್ಕೊಂಡು ಕೊಟ್ಟರು. ನಾನು ಫಸ್ಟಿಂದನೂ ಕೂಡ ಒಂದು ಬ್ರ್ಯಾಂಡ್ಗೆ ಹೋಗೋಣ ಅಂತ ಇದ್ದಿದ್ದು. ಅಂದರೆ ಸುಮ್ಮನೆ ಯಾವುದೋ ಒಂದು ತೊಗೊಳ್ಳೋಣ, ಮೇಲೆ ಚಿಮ್ನಿ ಒಂದು ಸ್ಟವ್ ಒಂದು ಅಂತ ನನಗಿಷ್ಟ ಇರಲಿಲ್ಲ. ಸೊ ತೊಗೊಂಡ್ರೆ ಎರಡೂ ಕೂಡ ಒಂದು ಸೆಟ್ ಥರ ತೊಗೊಳ್ಬೇಕು ಅನ್ನೋದು ಇತ್ತು. ಸೊ ನಮ್ಮ ಮನೆ ನಿಯರ್ ಬೈ ಗಿರಿಯಾ ಶೋರೂಮ್ ಕೂಡ ಹೋಗಿ ನೋಡ್ಕೊಂಡು ಬಂದ್ವಿ. ಬಟ್ ಅಲ್ಲಿ ಏನು ಅಂತ ಅಂದರೆ ಕಾಫ್ ಬ್ರ್ಯಾಂಡ್ ಇತ್ತು. ಸೊ ನನಗೆ ಅದೇನೋ ಅಷ್ಟಾಗಿ ಬರ್ತಂತ ಅನ್ನಿಸ್ಲಿಲ್ಲ, because ಸ್ವಲ್ಪ ಕಾಸ್ಟ್ಲಿ ಇದ್ದಿದ್ದರಿಂದ ನಮಗೆ ಅದು ಅಫೋರ್ಡ್ ಮಾಡೋದಕ್ಕೆ ಸ್ವಲ್ಪ ಮಟ್ಟಿಗೆ ಕಷ್ಟ ಆಗ್ತಾಯಿತ್ತು. ಸೊ ನಾನು ಅಂದ್ಕೊಂಡೆ ಬೇಡ ಆ ಬ್ರ್ಯಾಂಡು, ಬೇರೆ ಬ್ರ್ಯಾಂಡಲ್ಲೇ ನೋಡೋಣ ಅಂತ ಅನ್ನೋವಾಗ ಅವರು ಫೇಬರ್ ಹೇಳಿದ್ರು ಮತ್ತು ಎಲೈಕಾ ಹೇಳಿದ್ರು. ಸೊ ಈ ಎರಡು ಬ್ರ್ಯಾಂಡ್ ಕೂಡ ತುಂಬ ಚೆನ್ನಾಗಿದೆ, ನಿಮಗೆ ಒಂದು ಸ್ವಲ್ಪ ರೀಸನಬಲ್ ರೇಟಲ್ಲಿ ಕೂಡ ಅನಿಸುತ್ತೆ, ತುಂಬ ಚೆನ್ನಾಗಿದೆ ಬ್ರ್ಯಾಂಡ್ ಅಂತ ಹೇಳಿದ್ರು. ಹಾಗಾಗಿ ನಾನು ಫೈನಲಿ ಎಲೈಕಾನ ಸೆಲೆಕ್ಟ್ ಮಾಡಿಕೊಂಡೆ. ಸೊ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಚಿಮ್ನಿ ಫಿಟ್ ಮಾಡಿದ್ಮೇಲೆ ಅಡುಗೆ ಮನೆ ನೋಡೋದಕ್ಕೆ ಒಂಥರ ಚೆಂದ ಅಂತ ಅನ್ನಿಸ್ತಾ ಇತ್ತು. ಇನ್ನೂ ಒಂದು ಸ್ವಲ್ಪ ಕೆಲಸಗಳೆಲ್ಲ ಬಾಕಿ ಇರೋದ್ರಿಂದ ಕಿಚನಲ್ಲಿ ಅದನ್ನೆಲ್ಲ ನಾನು ಆಮೇಲೆ ಕಂಪ್ಲೀಟ್ ಮಾಡಿಸ್ಕೊಳ್ತೀನಿ. ಆಮೇಲೆ ಓವರಾಲ್ ಲುಕ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇವಾಗ ನಾವು ಯಾವ ರೀತಿ ಅದನ್ನು ಯೂಸ್ ಮಾಡಬೇಕು ಚಿಮ್ನಿ ಅನ್ನೋದನ್ನೆಲ್ಲ ಅವರು ನಮಗೆ ತೋರಿಸಿಕೊಟ್ರು. ಹಾಗೆಯೇ ನಾವಿನ್ನೂ ಸ್ಟವ್ ಏನು ಬಂದಿತ್ತು ಅದನ್ನು ಅನ್ಬಾಕ್ಸಿಂಗ್ ಮಾಡಿರಲಿಲ್ಲ. ಏನಕ್ಕೆ ಅಂತಂದರೆ ಗೃಹಪ್ರವೇಶದ ಟೈಮಲ್ಲೇ ಅದನ್ನು ಅನ್ಬಾಕ್ಸಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು, ಏನಾದರೂ ಡ್ಯಾಮೇಜ್ ಗಿಮೇಜ್ ಇತ್ತು ಅಂತ ಅಂದರೆ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ನನಗನ್ಸೋ ಪ್ರಕಾರ ಏನಾದರೂ ಆನ್ಲೈನಿಂದ ಬೈ ಮಾಡಿದಾಗ ನನಗೆ ಯಾವತ್ತೂ ಕೂಡ ಡ್ಯಾಮೇಜಿಂಗ್ ಪ್ರಾಡಕ್ಟ್ಸ್ ಎಲ್ಲ ಬಂದಿಲ್ಲ. ಸೊ ಹಾಗಾಗಿ ಫೈನಲಿ ಅದನ್ನು ನೋಡೋಣ ಅಂತ ಅಂದ್ಕೊಂಡ್ವಿ. ಮತ್ತು ತುಳಸಿ ಪಾಟ್ ಬೇಕಾಗಿತ್ತು ನನಗೆ. ನಮ್ಮನೆ ನಿಯರ್ ಬೈಯೇ ಒಂದು ನರ್ಸರಿ ಇದೆ. ಸೊ ಹಾಗಾಗಿ ಅಲ್ಲಿಗೆ ಬಂದಿದ್ದೀವಿ. ಒಂದು ತುಳಸಿ ಪಾಟ್ ತೊಗೊಂಡು ಹಾಗೆ ಒಂದು ತುಳಸಿ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಬಟ್ ನನಗೆ ಅದೇನೋ ಗೊತ್ತಿಲ್ಲ, ಒಂದು ಕೂಡ ಇಷ್ಟನೇ ಆಗ್ತಾಯಿರಲಿಲ್ಲ ತುಳಸಿ ಪಾಟು. ಅಂದರೆ ಅದೇನಿದೆ ಡೆಪ್ತು ಅದು ಅಷ್ಟು ಚೆನ್ನಾಗಿರಲಿಲ್ಲ. ಹಾಗಾಗಿ ನನಗೆ ಅದೇನೋ ಇಷ್ಟ ಆಗಲಿಲ್ಲ. ನಾನು ಫೈನಲಿ ಬೈಯೇ ಮಾಡಲಿಲ್ಲ ಅದನ್ನು. ಸೊ ಇವಾಗ ನಾವು ಸಲೂನ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಜೀವನ್ ಇಬ್ಬರು ಕೂಡ ಹೋಗ್ತಾ ಇದ್ದೀವಿ. ಬಟ್ ನಮ್ಮ ಬ್ಯಾಡ್ ಲಕ್, ಆವತ್ತಿನ ದಿನ ಕ್ಲೋಸ್ ಆಗಿತ್ತು. ಸರಿ, ಇನ್ನೇನು ನಮಗೆ ಜಾಸ್ತಿ ಟೈಮ್ ಇರಲಿಲ್ಲ, because ಮಂಗಳವಾರ ಆಲ್ರೆಡಿ ನಮ್ಗೆ ಇನ್ನೇನು ಹಿಂದೆ ಮುಂದೆ ಅನ್ನೋ ಥರ ಆಗೋಗ್ಬಿಟ್ಟಿತ್ತು ಅದು. ಹಾಗಾಗಿ ನಾನು ಅಂದ್ಕೊಂಡೆ ಅಟ್ ಎನಿ ಕಾಸ್ಟ್ ನಾನು ವೆಡ್ನೆಸ್ಡೇ ಹೋಗಲೇಬೇಕು ಸಲೂನ್ಗೆ ಅಂತ ಅಂದ್ಕೊಂಡು ಫಿಕ್ಸ್ ಆಗಿದ್ದೀನಿ. ಮತ್ತು ಇವಾಗ ಬಿಲ್ಡಿಂಗ್ ಹತ್ರ ಬಂದುಬಿಟ್ಟು ಏನು lightings ಎಲ್ಲ ಹಾಕ್ತಾಯಿದ್ದಾರೆ. ಅಂದರೆ ಇವತ್ತು ಬಂದುಬಿಟ್ಟು ನಮ್ಮದು ಮೀಟರ್ ಕೂಡ ಬಂದು ಕೊಟ್ಟಿದ್ದಾರೆ. ಸೊ ಅದ್ರದ್ದು ಏನು ಕನೆಕ್ಷನ್ ಮಾಡಬೇಕು ಅದರದ್ದೆಲ್ಲ ಎಲೆಕ್ಟ್ರಿಷಿಯನ್ ಮಾಡ್ಕೊಳ್ತಾಯಿದ್ರು. ಮತ್ತು ನನಗಂತೂ ನಾನು ನಮ್ಮ ಮನೆ ಲೈಟಿಂಗ್ಸ್ನ ನೋಡೋದಕ್ಕೆ ಕಾಯ್ತಾ ಇದ್ದೀನಿ ಅಂತ ಹೇಳ್ಬೋದು. Because interior ಎಲ್ಲ ಮಾಡಿದ್ಮೇಲೆ ಮೇಯ್ನಾಗಿ ಲೈಟಿಂಗ್ಸೇ ಇಂಪಾರ್ಟೆಂಟ್. ಸೊ ಲೈಟಿಂಗ್ ಯಾವ ರೀತಿ ಕಾಣುತ್ತೆ ಅನ್ನೋದನ್ನು ನೋಡೋದಕ್ಕೆ ನಾನಂತೂ ತುಂಬ ಕಾಯ್ತಾ ಇದ್ದೀನಿ. ನಾನು ಅದಕ್ಕೆ ಎಲೆಕ್ಟ್ರಿಷಿಯನ್ ಅಣ್ಣಗೂ ಕೂಡ ಹೇಳ್ತಾ ಇದ್ದೆ, ಇವತ್ತು ಸಂಜೆ ಅಷ್ಟೊತ್ತಿಗೆ ನಾವು ನಮ್ಮ ಮನೆ lightings ನೋಡ್ಬೋದಾ, ಇಲ್ಲ ನಾಳೆ ಅಂತೂ ಶಿಫ್ಟ್ ಮಾಡೋಕ್ಕೆ ಹೋಗ್ಬೇಡಿ, ನಾನು ತುಂಬ ಕಾಯ್ತಾ ಇದ್ದೀನಿ ಅಣ್ಣ, ಇವತ್ತೇ ಆ ಟೆನಿ ಕಾಸ್ಟ್ ಮಾಡಿಬಿಡಿ ಅಂತೆಲ್ಲ ಹೇಳ್ತಾ ಇದ್ದೆ. ಸೊ ಅವರು ಕೂಡ ಬೆಳಗ್ಗೆಯಿಂದ ಪಾಪ ಕಷ್ಟಪಟ್ಕೊಂಡು ಎಲ್ಲ ಏನೇನು ಪೆಂಡಿಂಗ್ ವರ್ಕ್ ಎಲ್ಲ ಇತ್ತು ಅದನ್ನೆಲ್ಲ ಕಂಪ್ಲೀಟ್ ಮಾಡಿಕೊಂಡು ಬಂದರು. ಸೊ ಫೈನಲಿ ನಾನು ನಮ್ಮ ಮನೆ ನೋಡೋದಕ್ಕೆ ಕಾಯ್ತಾ ಇದ್ದೀನಿ, ಆಫ್ಟರ್ ಲೈಟಿಂಗ್ ಯಾವ ರೀತಿ ಕಾಣುತ್ತೆ ಅನ್ನೋದನ್ನು. ಮತ್ತು ಒಂದು ಸ್ವಲ್ಪ ಏನು ಸ್ಪಾಟ್ ಲೈಟ್ಸ್ ಎಲ್ಲ ಬರಬೇಕಾಗಿತ್ತು POPಗೆ, ಅದು ಬಂದುಬಿಟ್ಟು ಒಂದು ಸ್ವಲ್ಪ ಕಡಿಮೆ ವ್ಯಾಟ್ಸನ್ನ ತರಿಸ್ಕೊಂಡ್ಬಿಟ್ಟಿದ್ರು. ನಾನು ಯಾವಾಗಲೂ ಕೂಡ ಮೆನ್ಷನ್ ಮಾಡಿ ಹೇಳ್ತಿದ್ದೆ ಅವ್ರಿಗೆ, ನನಗೆ ಸ್ವಲ್ಪ ಬ್ರೈಟಾಗಿರಬೇಕು ಬ್ರೈಟಾಗಿರಬೇಕು ಅಂತ. ಬಟ್ ಅವ್ರು ಬಂದುಬಿಟ್ಟು 3 ವ್ಯಾಟ್ಸ್ ಲೈಟ್ಸ್ನ ಹಾಕ್ಸಿದ್ರು, ಸ್ಪಾಟ್ ಲೈಟ್ಸ್ ಎಲ್ಲನೂ. ನನಗದೇನೋ ತುಂಬ ಡಲ್ಲಾಗಿ ಕಾಣಿಸ್ತಿದೆ ಅಂತ ಅನ್ನಿಸ್ತು. ಆಮೇಲೆ ಇಲ್ಲ ಅಣ್ಣ ನನಗಿದು ಬೇಡ, ಅದೇನಿದೆ ಅದನ್ನೆಲ್ಲ ರಿಮೂವ್ ಮಾಡ್ಕೊಂಡು ಕೊಟ್ಬಿಡಿ, ಅಂದರೆ ಒಂದು 2-3 ಕಡೆ ಹಾಕಿದ್ರು ಅಷ್ಟೇನೆ, ಅದನ್ನು ರಿಮೂವ್ ಮಾಡ್ಕೊಂಡು ಕೊಡಿ, ನಾನು ಅದನ್ನು ಎಕ್ಸ್ಚೇಂಜ್ ಮಾಡಿಸ್ಕೊಂಡು ಬರ್ತೀನಿ ಅಂತ ಅಂದ್ಬಿಟ್ಟು ಹೋಗಿ ಆಮೇಲೆ ನನಗೆ ಯಾವ ರೀತಿ ಎಷ್ಟು ಬ್ರೈಟಾಗಿ ಬೇಕೋ ಅದನ್ನು ನಾನು ಅವ್ರಿಗೆ ಹೇಳಿದೆ. ಸೊ ಅವ್ರು ಅದ್ರ ಪ್ರಕಾರ ಎಷ್ಟು ವ್ಯಾಟ್ಸ್ ತರಬೇಕು ಅಂತ ಹೇಳಿದ್ರು. ಅದಾದಮೇಲೆ ನಾನು ಅಷ್ಟೇ ವ್ಯಾಟ್ಸ್ನ ತಂದುಕೊಟ್ಟೆ. ಅಂದರೆ 10 ವ್ಯಾಟ್ಸ್ ಬಂದುಬಿಟ್ಟು ಒಂದು ಸ್ಪಾಟ್ ಲೈಟ್ಗೆ ಹಾಕಿದ್ದೀವಿ ನಾವು. ಅದು ತುಂಬ ಮನೆ ಎನ್ಹಾನ್ಸ್ ಆಗಿ ಕಾಣುತ್ತೆ. ಹಾಗಾಗಿ ಮತ್ತು ಹೊರಗಡೆ ಬಂದು ಇಲ್ಲಿ ಪೇಂಟಿಂಗ್ ಕೆಲಸ ಎಲ್ಲ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ಕಂಪ್ಲೀಟಾಗಿ ನಮ್ಮ ಬಿಲ್ಡಿಂಗ್ ಈ ರೀತಿಯಾಗಿ ರೆಡಿಯಾಗಿದೆ ಅಂತ ಹೇಳ್ಬೋದು. ಪೇಂಟಿಂಗ್ ಮಾಡಿದ್ಮೇಲೆ ಮನೆ ಒಂಥರ ನೋಡೋದಕ್ಕೆ ಲಕ್ಷಣ ಅಂತ ಅನಿಸುತ್ತೆ. ಸೊ ಈ ರೀತಿಯಾಗಿ ಇದೆ ನಮ್ಮ ಮನೆ, ನಮ್ಮ ಪುಟ್ಟ ಮನೆ. ಒಂಥರ ಖುಷಿ ಆಗ್ತಾಯಿತ್ತು, ನನಗಂತೂ ಹೇಳೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಖುಷಿ ಅಂತ ಹೇಳ್ಬೋದು. ಸೊ ಇವಾಗ ಏನು ಕಿಚನಲ್ಲಿ ಆಮೇಲೆ ದೇವ್ರ ಮನೆ ಇದೆಯಲ್ಲ ಆ ಜಾಗದಲ್ಲಿ lightings ಎಲ್ಲ ಹಾಕಿದ್ದಾರೆ. ಇನ್ನು ಹಾಲಲ್ಲೆಲ್ಲ ಹಾಕಬೇಕು. ಅದೆಲ್ಲ ಕೆಲಸಗಳನ್ನ ಅಟ್ ಎನಿ ಕಾಸ್ಟ್ ಇವತ್ತು ಸಂಜೆ ಅಷ್ಟೊತ್ತಿಗೆ ಮುಗಿಸ್ಕೊಳ್ಳೋದಕ್ಕೆ ಹೇಳಿದ್ದೀನಿ. ನಾನಂತೂ ಕಾಯ್ತಾ ಇದ್ದೀನಿ ಅಂತ ಹೇಳ್ಬೋದು. ಇವಾಗ ಒಂದು ಸಣ್ಣ ಪುಟ್ಟ ಏನೆಲ್ಲ ಇತ್ತು ಕೆಲಸಗಳು ಅದೆಲ್ಲ ಕಂಪ್ಲೀಟ್ ಆಗಿದೆ.
ಅಂದರೆ ಇಂಟೀರಿಯರ್ ಅವ್ರದ್ದಾಗಿರ್ಬೋದು, ಪೇಂಟಿಂಗ್ ಅವ್ರದ್ದಾಗಿರ್ಬೋದು, ಆಮೇಲೆ ಎಲೆಕ್ಟ್ರಿಷಿಯನ್ದು ಇನ್ನೊಂದು ಸ್ವಲ್ಪ ಮಟ್ಟಿಗೆ ಬಾಕಿ ಇದೆ ಅಷ್ಟೇನೆ. ಅದು ಬಿಟ್ಟರೆ ಇನ್ನು ಈವ್ನಿಂಗ್ ಅಷ್ಟೊತ್ತಿಗೆ ಅದು ಕೂಡ ಕಂಪ್ಲೀಟ್ ಆಗೋಗ್ಬಿಡುತ್ತೆ. ಗೃಹ ಪ್ರವೇಶಕ್ಕೆ ಹಿಂದಿನ ದಿನ ನಾವು ಏನೆಲ್ಲ ಕೆಲಸ ಮಾಡಿದ್ವಿ ನಮ್ಮ ಬಿಲ್ಡಿಂಗಲ್ಲಿ ಅಂತ ನಾನು ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ರೇಷನ್ ಎಲ್ಲ ತೊಗೊಂಡು ಬರಬೇಕಾಗಿತ್ತು. ಇನ್ನೇ ನಾಳೆ ನಾಡಿದ್ದು ಅಂತ ಅಂದರೆ ನಾವು ಪೂಜೆನಲ್ಲೇ ಬ್ಯುಸಿಯಾಗಿ ಹೋಗ್ಬಿಟ್ಟಿರ್ತೀವಿ. ಮತ್ತು ಎಲ್ಲ ಕೆಲಸಗಳನ್ನು ಕೂಡ ಅವತ್ತಿನ ದಿನ ಮಾಡಬೇಕು ಅಂತಂದರೆ ಆಗಲ್ಲ. ಯಾಕೆಂತಂದರೆ ನಾವು ಗುರುವಾರ ಬೆಳಗ್ಗೆ ಬಂದುಬಿಟ್ಟು ಹೂವು ಎಲ್ಲ ತೊಗೊಂಡು ಬರಬೇಕು ದೇವರಿಗೆ ಅಂತ ಅಂದ್ಬಿಟ್ಟು ಸಂಜೆ ಮೇಲೆ ಅಲಂಕಾರ ಎಲ್ಲ ಮಾಡ್ಕೊಂಡು ಬಿಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ನಾವು ಆ ಪ್ಲ್ಯಾನ್ನ ನಾವು ನೆಕ್ಸ್ಟ್ ಡೇ ಅಂದ್ಕೊಂಡಿದ್ದೀವಿ. ಸೊ ಕೃಷ್ಣಣ್ಣ ಕಾಲ್ ಮಾಡಿಬಿಟ್ಟು lightings ಎಲ್ಲ ಆನ್ ಆಗಿದೆ, ಬಂದು ನೋಡಿ ಮ್ಯಾಮ್ ಅಂತ ಹೇಳಿದ್ರು. ಹಾಗಾಗಿ ಮೇಲ್ಗಡೆ ಬಂದೆ.
ಸೊ ಫ್ರೆಂಡ್ಸ್, ಫೈನಲಿ ನಮ್ಮ ಮನೆಯಲ್ಲಿ lightings ಎಲ್ಲ ಹಾಕ್ಸಿದ್ದೀವಿ. ತುಂಬ ಖುಷಿ ಆಯಿತು. ಒಳಗಡೆ ಬಂದು ಫಸ್ಟ್ ಟೈಮ್ ನಾನು ನೋಡಿದ್ದು, ತುಂಬ ಇಷ್ಟ ಆಯಿತು. ನಾನು ಹೆಂಗೆ ಅಂದ್ಕೊಂಡಿದ್ದೆ ಲೈಟಿಂಗ್ಸ್ದು ಹಿಂಗೆ ಬರಬೇಕು ಅಂತ, ಹಾಗೆ ಬಂದಿದೆ, ಚೆನ್ನಾಗಿದೆ. ಒಂಥರ ನಿಜವಾಗ್ಲೂ ಅದೇನೋ ಒಂಥರ ಹೇಳೋಕ್ಕಾಗ್ತಾಯಿಲ್ಲ, ಅಷ್ಟೊಂಥರ ಖುಷಿ ಆಗ್ತಾಯಿದೆ. ನಾನು ಆ್ಯಕ್ಚುಲಾಗಿ ಯಾವಾಗಲೂ ಅನ್ಕೊತಾ ಇದ್ದೆ ಇದೇ ಥರನೇ ಲೈಟಿಂಗ್ ಇರಬೇಕು, ಲೈಟ್ ಹಾಕಿದಾಗ ನಮ್ಮನೆ ಹೀಗೆ ಕಾಣಿಸ್ಬೇಕು ಅಂತ. ಇಷ್ಟು ದಿವಸ ಮನೆ ನೋಡೋದೊಂಥರ, ಬಟ್ ಲೈಟಿಂಗ್ ಎಲ್ಲ ಹಾಕಿದ ಮೇಲೆ ಮನೆ ನೋಡೋದಕ್ಕೊಂಥರ ಖುಷಿ ಆಗುತ್ತೆ. ನನಗೆ ಬೆಳಗ್ಗೆಯಿಂದ ವ್ಲಾಗ್ ಮಾಡೋದಕ್ಕಾಗಲಿಲ್ಲ, ಬೆಳಗ್ಗೆಯಿಂದ ಒಂಚೂರು ಚೂರೇ ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಳ್ತಾ ಇದ್ದೆ. ಬಟ್ ಇವಾಗ ಒಂಥರ ಏನೋ ಬಂದಿದ ತಕ್ಷಣ ತುಂಬ ಖುಷಿ ಆಯಿತು. ಸೊ ಹಾಗೆ ವಿಡಿಯೋ ಮಾಡಿಕೊಂಡೆ, ತುಂಬ ಖುಷಿ ಆಯಿತು ನನಗಂತೂ. ನಾನು ಯಾವಾಗಲೂ ಹೀಗೆ ಅಂದ್ಕೊಳ್ತಾ ಇದ್ದಿದ್ದು ಆ್ಯಕ್ಚುಲಾಗಿ, ಅಂದರೆ ಬ್ರೈಟಾಗಿ ಕಾಣಿಸ್ಬೇಕು, ನಮ್ಮ ಮನೇಲಿ ಸ್ವಿಚ್ ಆನ್ ಮಾಡಿದ ತಕ್ಷಣ, ಸಂಜೆ ಲೈಟ್ ಹಾಕಿದ ತಕ್ಷಣ ತುಂಬ ಬ್ರೈಟಾಗಿರಬೇಕು. ಇದೊಂಥರ ನನ್ನ ಡ್ರೀಮ್ ಅಂತಲೇ ಹೇಳ್ಬೋದು. ಒಂಥರ ತುಂಬ ಖುಷಿ ಆಗ್ತಿದೆ, ನಂಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಗೊತ್ತಾಗ್ತಾಯಿಲ್ಲ. ತುಂಬ ಇಷ್ಟ ಆಯಿತು. ನಾನು ನಿಜವಾಗ್ಲೂ ಈ ಒಂದು ಮೂಮೆಂಟಿಗೋಸ್ಕರ ತುಂಬಾ ಕಾಯ್ತಾ ಇದ್ದೆ. ಈಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದು ವಿಡಿಯೋ ಮಾಡ್ಕೊಳ್ತೀವಿ.
ಮನೆ ಒಳಗೆ ಬಂದಿದ ತಕ್ಷಣ ನನಗೆ lightings ನೋಡಿ ತುಂಬಾ ಖುಷಿ ಆಯಿತು. ನಾನು ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ ಅದೇ ರೀತಿಯಾಗಿಯೇ ನಮ್ಮನೆ lightings ಎಲ್ಲ ಬಂದಿತ್ತು. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗಂತೂ. ಸೊ ಅದು ಲೈಟಿಂಗ್ ಹಾಕಿದ್ಮೇಲೆ ಮನೆ ಅಂದ ಇನ್ನೂ ಹೆಚ್ಚಿಸುತ್ತೆ ಅಂತ ಹೇಳ್ಬೋದಲ್ವ. ಸೊ ಅದೇ ರೀತಿಯಾಗಿಯೇ ನನಗೆ ಏನೋ ಒಂಥರ ನೋಡಿದ ತಕ್ಷಣ ಮನಸ್ಸು ತೃಪ್ತಿ ಅಂತ ಅನ್ನಿಸ್ತು.
ಇವಾಗ ಮನೆ ಕ್ಲೀನಿಂಗ್ ಎಲ್ಲ ಮಾಡಬೇಕು. ಯಾಕೆ ಅಂತ ಅಂದರೆ ಇವಾಗ ಇನ್ನೇನು ನಾಳೆ ಪೂಜೆ ಎಲ್ಲ ಇದೆ, ಮತ್ತು ಇವತ್ತು ಓವರಾಲ್ ನೈಟ್ ಎಲ್ಲನೂ ಕೂಡ ಕ್ಲೀನ್ ಮಾಡಿ ನಾವು ಮನೆಗೆ ಹೋಗಬೇಕು. ಮತ್ತು ನಾಳೆ ಅಂತ ಅಂದರೆ ಆಗೋದಿಲ್ಲ. ಮತ್ತು ನಾವು ಯಾರಾದರೂ ಕೆಲಸದವ್ರಿಗೆ ಹೇಳ್ಬೋದಾಗಿತ್ತು, ಹಾಗೆ ಹಿಂಗೆ ಅಂತೆಲ್ಲ ನೀವು ಕಮೆಂಟ್ ಹಾಕ್ತೀರಾ ಗೊತ್ತು. ಬಟ್ ಏನೋ ಗೊತ್ತಿಲ್ಲ, ನಮಗೆ ಕೆಲಸದವ್ರು ಸೆಟ್ಟೇ ಆಗ್ತಾ ಇರಲಿಲ್ಲ. ಮತ್ತು ಅವ್ರು ಬರ್ತೀವಿ ಬರಲ್ಲ, ಅಲ್ಲಿ ಅಲ್ಲಿ ಮಾಡಿ ಇಲ್ಲಿ ಮಾಡಿ ಕೆಲಸನ ಅನ್ನೋ ಥರ ನಾವು ಹೇಳೋಕ್ಕಾಗಲ್ಲ. ಅವರು ಒಂದು ಸ್ವಲ್ಪ ಇರಿಟೇಟ್ ಆಗೋಗ್ಬಿಟ್ರೆ ನನಗೂ ಏನೋ ಒಂಥರ ಬೇಜಾರಾಗೋಗ್ಬಿಡುತ್ತೆ. ಫೈನಲ್ ಮೂಮೆಂಟಲ್ಲಿ ನಾವು ಅವ್ರಿಗೆ ಸುಮ್ಮನೆ ಬೈತಾ ಇದೀವಲ್ಲ ಅನ್ನೋ ಥರ ಆಗೋಗ್ಬಿಡುತ್ತೆ. ಹಾಗಾಗಿ ಬೇಡ, ಟೆನಿಕಾಸ್ಟ್ ನಾವೇ ಎಲ್ಲ ನಮ್ಮ ಮನೆ ಕೆಲಸಗಳನ್ನ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ಕೂಡ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೀವಿ. ಏನಂತ ಅಂದರೆ ಈಗ ಒಂದು ಸ್ವಲ್ಪ ವೈರಿಂಗ್ ಕೆಲಸ ಎಲ್ಲ ಕೂಡ ನಡೆದಿತ್ತು, ಮತ್ತು ಹಿಂದಿನ ದಿನ ಇಂಟೀರಿಯರ್ ಕೆಲಸ ಎಲ್ಲ ನಡೆದಿತ್ತು, ಆಮೇಲೆ ರೈಲಿಂಗ್ಸ್ ಕೆಲಸ ಎಲ್ಲ ಕೂಡ ನಡೆದಿತ್ತು. ಮನೆ ಅಂತೂ ತುಂಬ ಅಂದರೆ ತುಂಬ ಗಲೀಜಾಗೋಗ್ಬಿಟ್ಟಿತ್ತು. ಎಲ್ಲನೂ ಕೂಡ ನೀಟಾಗಿ ಡೀಪ್ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ನಾವು ಒಂದ್ಸಲಿ ಒಂದು ಮನೆ ಮಾಪ್ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಅಂದ್ಕೊಂಡ್ವಿ. ಏನಕ್ಕೆ ಅಂತಂದರೆ ಮತ್ತೆ ನಾಳೆ ಅಂತಂದರೆ ಆಗಲ್ಲ. ಪ್ರತಿಯೊಂದು ಕೆಲಸನೂ ನಾವು ನಾಳೆ ನಾಳೆ ಅಂತ ಇಟ್ಕೊಂಡ್ರೆ ನಮಗೆ ಜಾಸ್ತಿ ಟೈಮ್ ಇರಲಿಲ್ಲ ಮೇಯ್ನಾಗಿ. ಹಾಗಾಗಿ ನಾವು ನಾಳೆ ಅನ್ನೋದು ಬೇಡವೇ ಬೇಡ, ಇವತ್ತು ಟೆನಿಕಾಸ್ಟ್ ಏನೇನು ಕೆಲಸ ಆಗುತ್ತೆ ಎಲ್ಲನೂ ಕೂಡ ಕಂಪ್ಲೀಟ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀವಿ. ಇನ್ನು ನನ್ನ ಮಗ ಅವ್ನ ಮನೆಗೆ ಹೋಗೋದಕ್ಕೆ ಅವ್ನಿಗೆ ಇಷ್ಟನೇ ಇರಲಿಲ್ಲ. ಅವನಿಗೆ ನಾವೆಲ್ಲರೂ ಇಲ್ಲೇ ಇದ್ವಿ ಅಲ್ಲ, ಸೊ ಅವನು ಕೂಡ ಇಲ್ಲೇ ಇರಬೇಕು ಅಂತ ಅಂದ್ಬಿಟ್ಟು ಹಠ ಮಾಡ್ತಾಯಿದ್ದ. ಸರಿ ಇರಲಿ ಬಿಡು, ಇನ್ನೇನು ಪಾಪ ಅವನಿಗೆ ಹಠ ಮಾಡಿಸಿ ನಾವು ಮನೆ ಕಳಿಸೋದು ಅವೆಲ್ಲ ಬೇಡ ಅಂತ ಅಂದ್ಬಿಟ್ಟು ಇಲ್ಲೇ ಇಡ್ಸ್ಕೊಂಡಿದ್ವಿ. ಇನ್ನು ನಾನು ನನ್ನ ತಮ್ಮ ಬಂದ್ಬಿಟ್ಟು ಮೇಲ್ಗಡೆ ಸ್ಟೆಪ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಬರ್ತಾಯಿದ್ದೀವಿ. ಇನ್ನೂ ಕೂಡ ನೋಡ್ಬೋದು ನೀವು, ಸ್ಟೆಪ್ಸ್ ಹತ್ರ ಎಲ್ಲ ಪೇಂಟಿಂಗ್ ಡ್ರಾಪ್ಸ್ ಏನಿದೆ ಅದೆಲ್ಲ ಹಾಗೇ ಇದೆ. ಅದನ್ನೆಲ್ಲ ನಾವೇನು ಕ್ಲೀನ್ ಮಾಡಿಸಿಲ್ಲ. ಏನಕ್ಕೆ ಅಂತಂದರೆ ಟೈಮ್ ಇಲ್ಲ ಮೇಯ್ನಾಗಿ. ಅವರು ಕೂಡ ಕೆಲಸ ಮಾಡಿಕೊಂಡು ನಿಂತ್ಕೊಂಡ್ಬಿಟ್ರೆ ನಮಗೆ ಮೇಯ್ನಾಗಿ ಗೃಹ ಪ್ರವೇಶಕ್ಕೆ ಏನೂ ಕೂಡ ಕೆಲಸ ಮಾಡ್ಕೊಳ್ಳೋದಕ್ಕಾಗಲ್ಲ. ಹಾಗಾಗಿ ನೀವೇನಿದೆ ನಿಮ್ಮದೆಲ್ಲ ಆಮೇಲೆ ಮಾಡ್ಕೊಳ್ಳಿ ಕೆಲಸಗಳನ್ನ ಅಂತ ಅಂದ್ಬಿಟ್ಟು ನಾವೇ ಅವ್ರನ್ನ ಕಳಿಸ್ಕೊಂಡು ಕೊಟ್ಬಿಟ್ವಿ ಪೇಂಟಿಂಗ್ ಅವ್ರನ್ನ. ಸೊ ಅದೇನಿದೆ ಇನ್ನೂ ಒಂದು ಕೋಟ್ ಪೇಂಟಿಂಗ್ ಬಾಕಿ ಇದೆ ನಮ್ಮ ಮನೆಯದು. ಹಾಗೆಯೇ ಒಂದು ಸಣ್ಣ ಪುಟ್ಟ ಏನು ಮಿಸ್ಟೇಕ್ಸ್ ಆಗಿದೆ ಪಟ್ಟಿ ಮಾಡಿಕೊಂಡು ಆಮೇಲೆ ಅದನ್ನು ಪೇಂಟ್ ಮಾಡೋದು ಅದೆಲ್ಲ ಕೂಡ ಬಾಕಿ ಇದೆಯಲ್ಲ, ಅದನ್ನೆಲ್ಲ ಲೇಟ್ರ್ ಆನ್ ಮಾಡ್ಕೊಳ್ತಾರೆ. ಸೊ ನಮ್ಮ ಮನೆ ಲೈಟಿಂಗ್ ಹಾಕಿದ ಮೇಲೆ ಈ ರೀತಿಯಾಗಿ ಕಾಣಿಸ್ತಾ ಇದೆ, ಒಂಥರ ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಆಮೇಲೆ TV unit ಕೂಡ ಅಷ್ಟೇ, ಪೂಜೆ ರೂಮ್ ಕೂಡ ಅಷ್ಟೇ, ಕಿಚನ್ ಕೂಡ ಅಷ್ಟೇ, ರೂಮ್ಸ್ ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಫಿನಿಶಿಂಗ್ ಬಂದಿದೆ. ಟಚುಡ್ ನನ್ನದೇ ದೃಷ್ಟಿ ಆಗ್ತಿದೆ ಅಂತ ಹೇಳ್ಬೋದು ನಮ್ಮ ಮನೆಗೆ. ತುಂಬ ಅಂದರೆ ತುಂಬ ಲಕ್ಷಣವಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ಮೇಯ್ನಾಗಿ ನಾವಿಲ್ಲಿ ವೀನಿಯರ್ ಹಾಕ್ಸಿದ್ದೀವಿ ಅಲ್ಲ ದೇವ್ರ ಮನೆಗೆ, ಅದು ಇದ್ದಿದ್ದು ಎನ್ಹಾನ್ಸ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಸೊ ಎಲ್ಲ ಕೆಲಸಗಳನ್ನ ಮುಗಿಸ್ಬಿಟ್ಟು ನಾನು ಮೇಯ್ನಾಗಿ ತಾಂಬೂಲ ಕೊಡೋದಕ್ಕೆ ಗಿಫ್ಟ್ ಎಲ್ಲ ತೊಗೊಂಡೇ ಬಂದಿರಲಿಲ್ಲ. ಅಂದರೆ ಏನಾದರೂ ಸ್ಟೀಲ್ ಐಟಮೇ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೆ. ನನಗೆ ಚಿಕ್ಕಪೇಟೆಗೆ ಹೋಗೋದಕ್ಕೆ ಕೂಡ ಟೈಮ್ ಇರಲಿಲ್ಲ. ಹಾಗಾಗಿ ನಾವು ವಿಶಾಲ್ ಮಾರ್ಟಿಗೆ ಬಂದಿದ್ದೀವಿ. ವಿಶಾಲ್ ಮಾರ್ಟಲ್ಲಿ ಅಂದರೆ ನಮಗೆ ಸುಮಾರಷ್ಟು ಕಲೆಕ್ಷನ್ ಸಿಗುತ್ತೆ, ಅಲ್ಲೇ ನೋಡ್ಬಿಟ್ಟು ಬೈ ಮಾಡಿಬಿಡೋಣ, ಮತ್ತೆ ಇನ್ನು ಚಿಕ್ಕಪೇಟೆಗೆ ಹೋಗಿ ಬರಬೇಕು ಅಂತಂದರೆ ಟೈಮ್ ಇಲ್ಲ ಮೇಯ್ನಾಗಿ. ಹಾಗಾಗಿ ನಾನು ಇಲ್ಲೇ ವಿಶಾಲ್ ಮಾರ್ಟಿಗೆ ಬಂದಿದ್ದೀವಿ. ಅಲ್ಲಿ ಮನೆ ಕ್ಲೀನಿಂಗ್ ಎಲ್ಲ ಮಾಡಿ ಮುಗಿಸ್ಬಿಟ್ಟು ನಾವು ವಿಶಾಲ್ ಮಾರ್ಟಿಗೆ ಬಂದಿರೋದು. ಫಾರ್ the first time ನಾನು ಈ ರೀತಿ ಈ ಒಂದು ಅವತಾರದಲ್ಲಿ ನಾನು ವಿಶಾಲ್ ಮಾರ್ಟಿಗೆ ಬಂದಿರೋದು. ಏನೋ ಒಂಥರ ಅನ್ಈಸಿ ಫೀಲ್ ಅಂತ ಅನ್ನಿಸ್ತಾ ಇತ್ತು. ಬಟ್ ಟೈಮ್ ಇರಲಿಲ್ಲ ಮೇಯ್ನಾಗಿ. 9:30 9:45 ಆಗ್ಬಿಟ್ಟಿತ್ತು. ಇನ್ನು ಇರೋ 15 ನಿಮಿಷದಲ್ಲಿ ನಾವು ಶಾಪಿಂಗ್ ಎಲ್ಲ ಮಾಡಿ ಮುಗಿಸ್ಕೊಂಡು ಮನೆಗೆ ಹೋಗಬೇಕು. ಇನ್ನು 10 ಗಂಟೆಗೆ ಎಲ್ಲ ವಿಶಾಲ್ ಮಾರ್ಟ್ ಕ್ಲೋಸ್ ಆಗುತ್ತೆ. ನಾವು ಟೈಮೇ ನೋಡ್ಕೊಂಡಿರಲಿಲ್ಲ, ಏನೊಂದು 8 ಗಂಟೆ ಇರುತ್ತೆ 8 ಗಂಟೆ ಇರುತ್ತೆ ಅನ್ನೋ ಥರನೇ ಇತ್ತು ನನ್ನ ತಲೇಲಿ. ಬಟ್ ನೋಡಿದ್ರೆ 9 o'clock 9:30 ಆಗಿಬಿಟ್ಟಿತ್ತು. ಸರಿ, ನಾ ಲೇಟ್ ಮಾಡಿದ್ರೆ ಆಗಲ್ಲ, ಮತ್ತು ನಾಳೆ ಅಂತೂ ಇದ್ದಿದ್ದು ಆಗಲ್ಲ ವಿಶಾಲ್ ಮಾರ್ಟ್ಗೆಲ್ಲ ಹೋಗಿ ಬರೋದಕ್ಕೆ. ಚಪ್ರ ಪೂಜೆ ಅಂತ ಅದು ಇದು ಅಂತೆಲ್ಲ ನಾಳೆ ತುಂಬ ಬ್ಯುಸಿ ಇರ್ತೀವಿ. ಸೊ ಇವತ್ತೇ ಹೋಗಿ ತೊಗೊಂಬಂದ್ಬಿಡೋಣ ಬನ್ನಿ ಅಂತ ಅಂದ್ಬಿಟ್ಟು ಜೀವನ್ ಹಾಗೆಯೇ ನನ್ನ ತಮ್ಮನ್ನ ಇಬ್ಬರೂ ಕೂಡ ಕರ್ಕೊಂಡು ಬಂದೆ. ಮತ್ತು ನನಗೆ ಒಂದು ಸ್ವಲ್ಪ ಡೋರ್ ಮ್ಯಾಟ್ಸ್ ಎಲ್ಲ ಬೇಕಾಗಿತ್ತು. ಇವಾಗ ಮನೆ ಗೃಹ ಪ್ರವೇಶ ಅಂತ ಅಂದಾಗ ಒಂದು ಸ್ವಲ್ಪ ಡೋರ್ ಮ್ಯಾಟ್ಸ್ ಎಲ್ಲ ಹಾಕಿದ್ರೆ ಬೆಟರು. ಯಾಕೆ ಅಂತಂದರೆ ಹೊರಗಡೆ ಎಲ್ಲ ಓಡಾಡ್ಕೊಂಡು ಬರ್ತಾರೆ, ಮತ್ತು ಅದೆಲ್ಲ ಮನೆಗೆ ಧೂಳು ಥರ ಆಗೋಗ್ಬಿಡುತ್ತೆ. ಹಾಗಾಗಿ ಕಡಿಮೆ ಪ್ರೈಸಿಂದನೇ ನಾನು ತೊಗೊಳ್ತಾ ಇದ್ದೀನಿ. ಇನ್ನು ಮನೆಗೆ ಶಿಫ್ಟ್ ಆದಮೇಲೆ ನೋಡಿಬಿಟ್ಟು ಚೆನ್ನಾಗಿರೋದನ್ನೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಮತ್ತು ಬಾತ್ರೂಮ್ಸ್ ಮುಂದೆಲ್ಲ ಹಾಕೋದಕ್ಕೆ ಒಂದು ಸ್ವಲ್ಪ ಮ್ಯಾಟೆಲ್ಲ ಬೇಕಾಗಿತ್ತು. ಸೊ ಹಾಗಾಗಿ ಒಂದು 3-4 ಮ್ಯಾಟ್ ಬಾತ್ರೂಮ್ ಹತ್ರ ಹಾಕೋದಕ್ಕೆ, ಅದಾದಮೇಲೆ ಒಂದು ಮೇನ್ ಡೋರ್ ಹತ್ರ ಹಾಕೋದಕ್ಕೆ ಒಂದು ಸ್ವಲ್ಪ ಮ್ಯಾಟ್ಗಳನ್ನೆಲ್ಲ ತೊಗೊಂಡೆ. ಸೊ ಈ ಎಲ್ಲ ಮ್ಯಾಟ್ ಬಂದುಬಿಟ್ಟು 99 ರುಪೀಸ್ ಅಂತ ಇತ್ತು. ನನಗೆ ಓಕೆ, ಇದನ್ನು ತೊಗೊಳ್ಬೋದು, ಕ್ವಾಲಿಟಿ ಕೂಡ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗಾಗಿ ಅದನ್ನು ಒಂದು 3 ತೊಗೊಂಡೆ. ಮತ್ತು ಇನ್ನೂ ಕೆಲವೊಂದಷ್ಟು ಕಲೆಕ್ಷನ್ಸ್ ಎಲ್ಲ ಇತ್ತು, ಅದರೊಳಗೆ ಎರಡನ್ನು ತೊಗೊಂಡೆ. ಅದು ನಾನು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ ಆ ಒಂದು ಮ್ಯಾಟ್ದು, ಬಟ್ ಅದು ಕೂಡ ಅಷ್ಟೇ ಕ್ವಾಲಿಟಿ ತುಂಬಾ ಚೆನ್ನಾಗಿತ್ತು. ಸೊ ಒಂದು ಸ್ವಲ್ಪ ತಿಕ್ಕಾಗಿರೋ ಅಂತಹ ಬಟ್ಟೆ ತೊಗೊಂಡ್ರೆ ಒಂದು ಸ್ವಲ್ಪ ಬಾತ್ರೂಮ್ ಹತ್ರ ಎಲ್ಲ ಹಾಕಿದಾಗ ಚೆನ್ನಾಗಿ ನೀರು ಇರುತ್ತೆ. ಮನೆಗೆ ಜಾಸ್ತಿ ಗೆಸ್ಟ್ಗಳೆಲ್ಲ ಬರೋದ್ರಿಂದ ಬಾತ್ರೂಮ್ ಅಂತೂ ತುಂಬ ಯೂಸ್ ಮಾಡ್ತಾನೆ ಇರ್ತಾರೆ. ಸೊ ಒಂದು ಸ್ವಲ್ಪ ತಿಕ್ಕಾಗಿರೋ ಅಂಥದ್ದನ್ನೇ ನೋಡಿಬಿಟ್ಟು ಮ್ಯಾಟ್ ತೊಗೊಳ್ಳೋಣ ಬಾತ್ರೂಮ್ಸ್ಗಳ ಹತ್ರ ಅಂತ ಅಂದ್ಬಿಟ್ಟು ಆ ರೀತಿ ಮ್ಯಾಟ್ಗಳನ್ನೆಲ್ಲ ತೊಗೊಂಡೆ. ಸೊ ಈ ರೀತಿ ನಾನು ವಿಶಾಲ್ ಮಾರ್ಟಲ್ಲಿ ಏನೆಲ್ಲ ಶಾಪಿಂಗ್ ಮಾಡಬೇಕು ನಮ್ಮ ಮನೆ ಗೃಹ ಪ್ರವೇಶದ ಹಿಂದಿನ ದಿನ ಅವೆಲ್ಲ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇನ್ನೊಂದೇನು ಅಂತ ಅಂದರೆ, ನನ್ನ ತಲೆಯಲ್ಲಿ ಸ್ಟೀಲ್ ಐಟಮ್ ಇದನ್ನೇ ತೊಗೋಬೇಕು ಅದನ್ನೇ ತೊಗೋಬೇಕು ಅಂತ ಏನಿರಲಿಲ್ಲ. ಅಲ್ಲಿ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅದನ್ನು ನೋಡ್ಕೊಂಡು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ ಅಷ್ಟೇನೆ. ಸೊ ಫಸ್ಟಿಗೆ ಬಂದು ಡೋರ್ ಮ್ಯಾಟ್ಸ್ ಎಲ್ಲ ತೊಗೊಂಡಿದ್ದಾಯಿತು. ಹಾಗೆಯೇ ನನ್ನ ಮಗಂದು ಕೂಡ ಸಣ್ಣ ಪುಟ್ಟ ಇರುತ್ತಲ್ಲ ಏನಾದರೂ ಒಂದು ಶಾಪಿಂಗ್ ಅಂತ, ಮಕ್ಕಳನ್ನಂತೂ ವಿಶಾಲ್ ಮಾರ್ಟ್ಗೆ ಅಥವಾ ಡಿ ಮಾರ್ಟ್ಗೆ ಹೋದಾಗ ಕಂಟ್ರೋಲ್ ಮಾಡೋದಕ್ಕಾಗಲ್ಲ. ಅವ್ರಿಗೆ ಜಾಸ್ತಿ ಟಾಯ್ ಸೆಕ್ಷನ್ಗೆ ಹೋಗ್ಬಿಟ್ಟು ನೋಡಬೇಕಂತ ಅನ್ನಿಸ್ತಾ ಇರುತ್ತೆ. ಅವನು ಅಷ್ಟೇ ಏನಾದರೂ ಒಂದೊಂದು ಟಾಯ್ಸ್ನ ತೊಗೊತಾನೆ ಇರ್ತಾನೆ. ಬಟ್ ಏನಂದರೆ 2 ದಿನ ಅಷ್ಟೇ ಅವನಿಗೆ, ಆಮೇಲೆ ಅದನ್ನು ಮರ್ತೇ ಹೋಗ್ಬಿಡ್ತಾನೆ ಅವನು. ಅದನ್ನು ಮತ್ತೆ ಯೂಸೇ ಮಾಡಲ್ಲ. ಹಾಗಾಗಿ ಅವ್ನಿಗೆ ಯಾವ್ದು ಯೂಸ್ ಆಗುತ್ತೆ ಅಲ್ವಾ ಅಂಥದ್ದನ್ನು ನೋಡಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಸೊ ಫಸ್ಟಿಗೆ ಅವನು ಕ್ಲೇ ತೊಗೊಂಡ, ಅದನ್ನು ಓಕೆ ಅದೇ ಇರಲಿ ಅಂತ ಅಂದ್ಬಿಟ್ಟು ಅದನ್ನು ಅವ್ನು ತೊಗೊಂಡ್ವಿ. ಅದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಇವಾಗ ನಾವು ಫಸ್ಟಿಗೆ ಅದೇನು ಸ್ಟೀಲ್ ಐಟಮ್ ಎಲ್ಲ ತೊಗೊಳ್ಬೇಕಾಗಿತ್ತು, ಟೈಮ್ ಇರಲಿಲ್ಲ ಮೇಯ್ನಾಗಿ. ಹಾಗಾಗಿ ಅದನ್ನು ತೊಗೊಂಬಿಡೋಣ ಅಂತ ಅಂದ್ಬಿಟ್ಟು ಅಲ್ಲಿಗೆ ಬಂದ್ವಿ. ಸೊ ಅಲ್ಲಿಗೆ ಬಂದಾಗ ನನಗೆ ಈ ಬೌಲ್ಸ್ ಆಗಿರ್ಬೋದು, ಆಮೇಲೆ ಪುಟ್ ಪುಟಾಣಿದು ಕೆಲವೊಂದಷ್ಟು ಐಟಮ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ನೋಡಿದೆ. ಆಮೇಲೆ ಜೀವನ್ ಹೇಳಿದ್ರು ಬೇಡ ಬಾಕ್ಸೇ ತೊಗೊಂಬಿಡು, ಎಲ್ಲರೂ ಯೂಶ್ವಲಾಗಿ ಬಾಕ್ಸೇ ಕೊಡ್ತಾರಲ್ವ ಅದನ್ನೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನೇ ನೋಡ್ತಾ ಇದ್ದೀವಿ.
ನನಗೇನು ಅಂತಂದರೆ ಏನೋ ಡಿಫ್ರೆಂಟಾಗಿ ತೊಗೊಳ್ಳೋಣ, ಡಿಫ್ರೆಂಟಾಗಿ ತೊಗೊಳ್ಳೋಣ ಅನ್ನೋದು. ಬಟ್ ಜೀವನ ಏನು ಅಂತಂದರೆ ಕೆಲವ್ರು ಇಷ್ಟಪಡ್ತಾರೆ, ಕೆಲವ್ರು ಇಷ್ಟಪಡಲ್ಲ. ಬಾಕ್ಸ್ಗಳಾದರೆ ಯಾರಾದರೂ ಹೆಂಗಾದರೂ ಯೂಸ್ ಮಾಡ್ಕೊಳ್ತಾರೆ. ಸೊ ಇದನ್ನೇ ತೊಗೊಂಬಿಡೋಣ ಅಂತ ಅಂದ್ಬಿಟ್ಟು ಇದನ್ನೇ ನೋಡ್ತಾ ಇದ್ದೀವಿ. ಸೊ ಇಲ್ಲಿ ಬಂದ್ಬಿಟ್ಟು 49 ರುಪೀಸ್ ಇದೆ ಒಂದು ಬಾಕ್ಸಿಗೆ. ಬಟ್ ಏನಂದರೆ ನಮಗೆ ಬೇಕಾಗಿರೋ ಅಷ್ಟು ಬಾಕ್ಸಸ್ ಸಿಕ್ಕಲಿಲ್ಲ. ಹಾಗಾಗಿ ನಾನು 49 ರುಪೀಸಿಗೆ ಬೇರೆ ಬೇರೆ ಥರ ಬಾಕ್ಸಸ್ ಯಾವ್ದು ಸಿಗುತ್ತೆ ಅದನ್ನು ಕೂಡ ನೋಡಿಕೊಂಡು ತೊಗೊಳ್ತಾ ಇದ್ದೀನಿ. ನನಗೆ ಕಲೆಕ್ಷನ್ಸ್ ಇಲ್ಲಿ ತುಂಬಾ ಇಷ್ಟ ಆಯಿತು. ಒಂದಲ್ಲ ಒಂದೆರಡು ಥರ ನಮಗೆ ಆಪ್ಷನ್ಸ್ ಇಲ್ಲಿ ಸಿಕ್ತು ಅಂತಲೇ ಹೇಳ್ಬೋದು. ಹಾಗೆಯೇ ಬಿಲ್ಲಿಂಗ್ ಎಲ್ಲ ಮಾಡಿಸ್ಕೊಂಡು ಹೊರಗಡೆ ಬಂದ್ವಿ. ಎಲ್ಲನೂ ಕೂಡ ಒಂದು ಚೀಲದಲ್ಲಿ ಇವಾಗ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀವಿ. ಯಾಕಂದರೆ ನಾವು ತೊಗೊಂಡಿರೋ ಅಷ್ಟು ಐಟಮ್ಸು ಬ್ಯಾಗಲ್ಲಂತೂ ಆಗಲ್ಲ. ಹಾಗಾಗಿ ಅವರು ಚೀಲನೇ ಕೊಟ್ಟರು, ಅದನ್ನಲ್ಲಿ ಪ್ಯಾಕ್ ಮಾಡ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇಷ್ಟ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.